ಶ್ರೀ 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 ಕಷ್ಟಪಟ್ಟ ಮಹಾಮಂತ್ರಿಗಳಿಗೆ ಮನೋಮ್ಮನ ಮನೋಮ್ಮನ
ಕಷ್ಟಪಟ್ಟದ್ದು ಯಾರೋ?
ನೋಡಿ
ದುಷ್ಟಬುದ್ಧಿ ಮಹಾಮಂತ್ರಿಗಳು.
ಮನೋಮ್ಮನ ಮನೋಮ್ಮನ
ನಮೋ ನಮಃ.
ಒಳ್ಳೆಯದಾಗಲಿ.
ಈಗ ನಮಸ್ಕಾರ ಮಾಡಿದ್ಯಾರು?
ನೀವು
ನೀನು ಮಾಡಿದ್ದು.
ಹಾ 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 ಹಾ
ಮನೋಮಣ ಅಲ್ಲದು, ನಮೋ ನಮಃ. ದೇವರು ಒಳ್ಳೇದು ಮಾಡ್ಲಿ ನಿನಗೆ.
ಹಾ.
ಏ, ಯಾರೋ ನೀವು?
ಓ, ನಾವು ಮಂತ್ರಿಗಳೇ.
ಯಾವ ಹಾಳೂರಿಗೆ ಮಂತ್ರಿಗಳು ನೀವು?
ಆ, ಮಂತ್ರಿಗಳೇ ಉಸಿರು ಬಿಡ್ರಿ.
ಯಾರು ಉಸಿರು ಬಿಡುವುದು?
ಇದು
ಆ ಮಂತ್ರಿಗಳೇ
ನಾವ್ರಿ ಚಂದ, ನಾವ್ರಿ ಚಂದನಾವತಿ ಅವ್ರೆ.
ಸುಳ್ಳಲ್ಲ, ಎಲ್ಲಿಂದ ಬಂದವರು? ಓಹೋ, ಚಂದನಾವತಿಯಿಂದ ಬಂದವರು ನೀವು.
ಹೌದ್ರಿ,
ಎಂಥದ್ದು ಇದೆಲ್ಲ?
ಇದೆಲ್ಲ ಕಪ್ಪೆ ಕಾಣಿಕೆ
ಕಪ್ಪೆಯ
ಇದು.
ಕಪ್ಪ ಕಾಣಿಕೆ.
ಹೌದ್ರಿ,
ಏನಾಗಿದೆಯೋ ನಿನಗೆ?
ನನಗೇನು ಆಗ್ಲಿಲ್ರಿ.
ಇಲ್ಲದೆ
ಇದೆಷ್ಟ್ರಿ
ಅದು ಮೂರೇ.
ಸರಿ ಇದ್ರಲ್ರಿ?
ಏ, ನಾನು ಸರಿ ಇದ್ದೇನೆ, ನಿನಗೇನಾಗಿದೆ ಅಂತ ಕೇಳಿದ್ದು.
ಹಾ ಹಾ,
ವರ್ಷ ಪ್ರತಿ ಬರಬೇಕಾದಂತಹ ಕಪ್ಪ ಕಾಣಿಕೆ ಈವಾಗಲೇ ಬಂದು ಸಂದಿದೆಯಲ್ಲ ನಮ್ಮ ಭಾಂಡಾರಕ್ಕೆ,
ನಾನು ಮೊನ್ನೆ ತಂದು ಕೊಟ್ಟೀನಿ.
ಮತ್ತೆ ಪುನಃ ತಂದಿಯಲ್ಲ.
ಇದು ವರ್ಷಂಪ್ರತಿ ಕೊಡುವ ಕಪ್ಪ ಕಾಣಿಕೆ ಅಲ್ರಿ, ಇದು ವಿಶೇಷ ಕಪ್ಪ.
ಮತ್ತೆ ಹಾ
ಸಂದನೆ ನಿಮ್ಮಯ ಕುಳಿಂದ, ಸಂದನೆ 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 ನಿಮ್ಮಯ ಕುಳಿಂದ ಏನಾಶ್ಚರ್ಯ, ಬಂದ ಕಾರಣಗರುಗಿರೆಂದ. ಸಂದನೆ ಸಂದನೆ.
ತಂದನೆ ನಿಮ್ಮಯ ಕುಳಿಂದ. ಯಾವಾಗ ಸತ್ತ, ಏನಾಗಿ ಸತ್ತ, ಯಾರಿಂದ ಸತ್ತ, ಏನು ಕುಳಿಂದ ಕವಚ ಒಗದನ, ಸತ್ತು ಮಣ್ಣು ಕಚ್ಚಿ ಹೋದನ, ಏನಾಯ್ತು ನಿಮ್ಮ ಕುಳಿಂದನಿಗೆ?
ಮಂಕ್ರಪ್ಪನವ್ರ, ವಿಶೇಷ ಕಪ್ಪ ಅಂದ ತಕ್ಷಣ ಒಂದೇ ಸಲ ಕಣ್ಣು ಗುಡ್ಡಿ ಮೇಲೆ ಸೇರ್ಸಿದ್ರಿ.
ಹಾ ಹಾ ಹಾ
ಇಷ್ಟು ದಿನ ನಾಲ್ಗೆ ಹೊರ್ಗೆ ಹಾಕಿದ್ರಿ.
ಎಂತದು ಹೆಣ ಬಿತ್ತ ನಂದಿಲ್ಲಿ?
ಅಲ್ಲ, ನೀವು ಹಾಕಿದ್ರಿ.
ಹ ಹ ಹ್ಮ್ ಹ ಹ ಹ
ಎಲ್ಲಿ ಸತ್ತ, ಯಾವಾಗ ಸತ್ತ, ಹೇಗೆ ಸತ್ತ, ಏನಾಗ ಸತ್ತ, ನೀವು ಸತ್ ಸುದ್ದಿ ಮಾತಾಡಕತ್ತೀರಲ್ರಿ.
ಪಾಪಿ, ಯಾರು ಸತ್ತ ಸುದ್ದಿ ಮಾತಾಡಿದ್ದು?
ಇಲ್ಲ ನೀವು
ನಾನು ಆ ಕುಳಿಂದ ಸತ್ತ ವಿಷಯವನ್ನ ಮಾತಾಡ್ತಾ ಇದ್ದೆ ಮಾತಾಡ್ತಾ ಇದ್ದೇನೆ. ಹೇಳಿದೆಯಲ್ಲ, ವಿಶೇಷವಾದ ಕಪ್ಪ ಎನ್ನುವ ಹಾಗೆ ವಿಶೇಷವಾದ ಕಪ್ಪ ಕಾಣಿಕೆ ಕೊಡಬೇಕು ಅಂತಾದ್ರೆ ಹೊಸತಾಗಿ ಯಾರಾದರೂ ಅಧಿಕಾರಕ್ಕೆ ಬರಬೇಕು.
ಹಾ ಹೌದ್ರಿ, ಹಾ ಬರ್ಬೇಕ್ರಿ.
ಬರಬೇಕು ಅಂತ ಆದ್ರೆ ಪಟ್ಟದಲ್ಲಿದ್ದವ ಸಾಯಬೇಕು.
ಹೌದ್ರಿ,
ಹಾಗಾದ್ರೆ ನಿಮ್ಮ ಕುಳಿಂದ ಸತ್ತನೋ?
ಸಾಯ್ಲಿಲ್ರಿ. ಕಬ್ಬನ ಹಾಲು ಕುಡಿತಾರ, ಅಷ್ಟು ಗಟ್ಟಿ ಅದಾರ್ರಿ.
ಕಬ್ಬಿನ ಹಾಲು ಮಕ್ಕಳು ಕುಡಿತಾರೆ, ಮುದುಕರು ಕುಡಿತಾರೆ, ಅದೆಂತ ವಿಶೇಷ ಅಲ್ಲ.
ಅಲ್ಲ, ಇವರು ಕುಡಿತಾರೆ.
ಅದರಲ್ಲಿ ವಿಶೇಷ ಎಂತದುಂಟು?
ಕೊಟ್ರಿ ಗೊತ್ತಾಗ್ತೈತ್ರಿ, ಕುಡಿ.
ಕಬ್ಬಿನ ಹಾಲು ಕುಡಿದು ಕೂಡಲೇ ಅವ ಬದುಕಿದ್ದಾನಂತ ಅರ್ಥವ?
ಅವರೇ ಜಗದ.
ಹಾ ಹಾ, ಅವನೇ ಜಗಿದು ರಸವನ್ನು ಕುಡಿಯುತ್ತಾನೆ.
ಮತ್ತೆ ಯಾರ್ಯಾರೋ ಜಗ್ ಕೊಟ್ಟದ್ದು ಅವ್ರೇ ಕುಡಿತಾರೆ.
ಯಾರು ಕುಡಿಯುವುದಿಲ್ಲ. ಹಾಗಾದ್ರೆ ಕುಳಿಂದ ಇನ್ನು ಗಟ್ಟಿಮುಟ್ಟಾಗಿಯೇ ಇದ್ದಾನೆ, ಕುಳಿಂದ ಸಾಯಲಿಲ್ಲ.
ಹೌದ್ರಿ, ಇಲ್ರಿ.
ಹಾಗಾದ್ರೆ ಈ ವಿಶೇಷವಾದಂತಹ ಕಪ್ಪ ಕಾಣಿಕೆ ಯಾಕಾಗಿ?
ಇದು ಕೇಳ್ಬೇಕ್ರಿ, ಕೇಳ್ಬೇಕ್ರಿ.
ಅದೇ ಓ ಕೇಳಬೇಕ್ರಿ.
ಹಾ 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 ಹಾ.
ದೊರೆಕೋಳಿಂದ ಜನಿ ಪಟ್ಟವ, ದೊರೆಕೋಳಿಂದ ಜನಿ ಪಟ್ಟವ, ಆಳುತ್ತಿರಲು ಇತ್ತಿಗನು ವಿಶಿಷ್ಟವ, ಆಳುತ್ತಿರಲು ಇತ್ತಿಗನು ವಿಶಿಷ್ಟವ. ಕರಮಿಕ್ಕ ದನರಾಣಿ ಗಾಲವ, ಕರಮಿಕ್ಕ ದನರಾಣಿ ಗಾಲವ, ರಿಂಗೆ ತೆರುತ್ತ ಕೊಂಬುದು ಸಮ ಭಾಗವ. ಕರಮಿಕ್ಕ ದನರಾಣಿ ಗಾಲವ, ರಿಂಗೆ ತೆರುತ್ತ ಕೊಂಬುದು ಸಮ ಭಾಗವ, ಸಮಭಾಗವ, ಸಮಭಾಗವ.
ಎಂಥದ್ದು?
ಅದು ಮುಂದೆ ನಿಲ್ಲಿಲ್ರಿ, ಹಿಂದೆ ಮಾಡಿ ನಿಲ್ಸಿದ್ರು. ಕುಳಿಂದಪ್ಪ ಪಟ್ಟ ಬಿಟ್ಟ.
ಕುಳಿಂದ ಪಟ್ಟವನ್ನ ಬಿಟ್ಟ.
ಹೌದ್ರಿ.
ಹಾಗಾದ್ರೆ ಬಿಟ್ಟ ಪಟ್ಟವನ್ನ ಯಾರಿಗೆ ಕಟ್ಟಿದ?
ಅವ್ರ ಮಗಂಗ ಕೊಟ್ರಿ.
ಪಟ್ಟ
ಮಗಂಗ.
ಏನಿದೆತ್ತಣ ಕೌತುಕದ ನುಡಿ, ಏನಿದೆತ್ತಣ ಕೌತುಕದ ನುಡಿ, ಕುಳಿಂದಂಗೆ ಸೂನು ಜನಿಸಿರ್ದಪನೆ, ಕೋಳಿಂದಂಗೆ ಸೂನು ಜನಿಸಿರ್ದಪನೆ, ಬಂಜೆಯಾಗಿ ಗಳವನ ಮಾನಿನಿ, ಬಂಜೆಯಾಗಿ ಗಳವನ ಮಾನಿನಿ. ವಿಚಿತ್ರ ವಿಚಿತ್ರ ವಿಚಿತ್ರ.
ವಿಚಿತ್ರ.
ಏನಿದೆತ್ತಣದ ಕೌತುಕದ ನುಡಿ.
ತಡ ಉಂಟ್ರಿ ಚೌತಿ ಹಬ್ಬಕ್ಕೆ?
ಎಂತದ್ದು ಕೌತುಕದ ನುಡಿ?
ಕೌತುಕ
ಏನು ಆಶ್ಚರ್ಯ ಇದು, ಪರಮಾಶ್ಚರ್ಯವೇ ಸರಿ.
ಯಾಕ್ರಿ? ಹೌದನ್ರಿ?
ಯಾವುದು
ಅವನೇ ಇನ್ನೂ ಆಶ್ಚರ್ಯ ಮಾಡ್ಕೊಂಡಿಲ್ರಿ.
ಅವೆಂತ ಆಶ್ಚರ್ಯ ಮಾಡುವುದು?
ಪರಮ ಆಶ್ಚರ್ಯ ಅಂದ್ರಲ್ರಿ,
ಥೋ, ಪರಮಾಶ್ಚರ್ಯ.
ಪರಮಾಶ್ಚರ್ಯ.
ಏಯ್, ಕುಳಿಂದನಿಗೆ ಸೂಲು, ಕುಳಿಂದನಿಗೆ
ವಾ ಹಾ ಹೌದ್ರಿ, ಮಗ. ಹೌದ್ರಿ ಹೌದ್ರಿ.
ಮಗ. ಯಾರು ತಾನೇ ನಂಬುವುದಕ್ಕೆ ಸಾಧ್ಯ ಉಂಟು ಹೇಳು?
ಯಾಕ್ರಿ?
ಏನು ಅವ್ರ ವಿಷಯ ನಮಗೇನು ಗೊತ್ತಿಲ್ಲ ಅಂತ ಭಾವಿಸಿದೆಯಾ?
ಹಾಂ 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 ಹಾಂ
ಕುಳಿಂದನ ಮಡದಿಯಾದಂತಹ ಮೇಧಾವಿನಿ ಹುಟ್ಟು ಬಂಜೆ ಎನ್ನುವಂತಹ ವಿಷಯ ನಮಗೆ ಚೆನ್ನಾಗಿ ಗೊತ್ತುಂಟು.
ಹಾಂ ಅದರಲ್ಲೂ ನೀವು ಹೇಳಿದ ಮೇಲಂತೂ ನೂರಕ್ಕೆ ನೂರು ಹೌದು.
ನನ್ನದ್ರ ಪೆಟ್ಟು ಸಾಯ್ತೆ ನೀನು ಅಂದ್ರೆ ನಾನು ಸಂಶೋಧನೆ ಮಾಡ್ಲಿಕ್ಕೆ ಹೋಗಿದ್ದೇನಾ?
ಅಲ್ಲ, ನೀವು ಮಂತ್ರಿಗಳ, ನೀವು ಯಾವತ್ತು ಆಳಕ್ಕಿಳಿದು ವಿಮರ್ಶೆ ಮಾಡಬಾರ್ದು ಹೇಳುವವರೇ ಅಲ್ರಿ.
ಹಾಗಲ್ಲ, ಎಲ್ಲವರಿಗೂ ಗೊತ್ತ ವಿಷಯ ಅಲ್ವೇನೋ.
ಹೌದು, ಜಗತ್ತು ಪ್ರಸಿದ್ಧ ಪಂಜೆ, ನಮ್ಮೂರಲ್ಲಿ ಜಗತ್ತು ಪ್ರಸಿದ್ಧ ಪಂಜೆ ಅವರು.
ಎಂತದು? ಅವಳು ಹೊಟ್ಟೆ ಉರಿ ಅವಳಿಗೆ ನೀ ಏನಾದ್ರೂ ಹೇಳ ಸಾಯಬೇಡ. ಏಯ್, ಕಗ್ಗಲ್ಲಿನಲ್ಲಿ ಕಮಲ ಅರಳುವುದಕ್ಕೆ ಸಾಧ್ಯ ಉಂಟೇನು?
ವಾ, ಇದು ಹುಂಜ ಯಾವತ್ತಾದ್ರೂ ಮೊಟ್ಟೆ ಇಡ್ತದಲ್ರಿ?
ಬೇಯಿಸಿದಂತಹ ಭತ್ತ ಎಂದಾದ್ರೂ ಮೊಳಕೆ ಬಂದೀತ ಹೇಳು.
ಅಮಾವಾಸ್ಯೆ ರಾತ್ರಿ ಚಂದ್ರ ಕಾಣಕೈತನ್ರಿ?
ಮೊಳಕೆ ಕೊಂಬು ಬಂದೀತೇನೋ?
ಆನೆಗೆ ಎಂಟು ಕಾಲನ್ರಿ?
ಥೋ ನಿನ್ನ ಬಂಜೆಗೆಂದಾದ್ರೂ ಮಕ್ಕಳಾಗುವುದಕ್ಕೆ ಸಾಧ್ಯ ಉಂಟ ಹೇಳು.
ಎಂತ ಮಾತಾಡ್ತಿರ್ಲಿ, ಮಕ್ಕಳಾದ್ರೂ ಅವ್ರಿಗೆ ಬಂಜಲ್ ಕರೀತಾರನ್ರಿ?
ಯಾಕೆ ಕರೆಯುವುದಿಲ್ಲಲ್ಲ? ಇಲ್ಲ ಬಾ.
ವಾ,
ಕುಳಿಂದನಿಗೆಲ್ಲಿಯಾದರೂ ಒಳಕೈಯುಂಟ ಹೇಗೆ?
ಅಯ್ಯೋ ಶಾಂತಮ್ಮ ಪಾಪಮ್ಮ, ಶಾಂತಮ್ಮ ಪಾಪಮ್ಮ, ಹಾ ಶಾಂತಮ್ಮ ಪಾಪಮ್ಮ
ಇಬ್ಬರಿದ್ದಾರ ಅಂದ್ರೆ?
ಅವ್ರು ಯಾಕೆ ಪತ್ನಿಯವರು ತಸ್ತಾರೆ?
ಅಂದ್ರೆ ಪತ್ನಿಯೇ ಯಾಕೆ ಎನ್ನುವಷ್ಟಾಗಿದೆಯಾ ಅವನಿಗೆ?
ಹಾ, ಯಾಕೆ ಪತ್ನಿ?
ಹ ಏಕಪತ್ನಿ ವ್ರತಸ್ಥ.
ಊರಲ್ಲಿದ್ದ ಹೆಂಗಸರನ್ನೆಲ್ಲ ಅವ್ರ ಹೆಂಡ್ರಲ್ಲೇ ನೋಡ್ಯಾರ ಬಿಟ್ರ,
ಹ್ಮ್ ಇಲ್ಲ, ನಿನಗೂ ಒಬ್ಬನಿಗೆ ಹೊಡೆಯುವುದಲ್ಲ, ಈಗ ಕುಳಿಂದನಿಗೂ ಹೊಡಿಬೇಕು. ಊರಿನಲ್ಲಿರುವ ಹೆಂಗಸರನ್ನ.
ಅವ್ರ ಹೆಂಡ್ರಲ್ಲೇ ನೋಡ್ಯಾರ ಬಿಟ್ರ ಪ್ರ ಪ್ರತ್ಯೇಕವಾಗಿ ನೋಡ್ಲಿಲ್ಲ.
ಹ. ಅಲ್ಲ, ಅವ ಇಷ್ಟು ವರ್ಷ ಬದುಕಿದ್ದೇ ವಿಶೇಷ ಮಹಾರಾಯ.
ಹೌದ್ರಿ?
ಎಲ್ಲ ಹೆಂಗಸರನ್ನ ಹೆಂಡತಿಯಾಗಿ ನೋಡಿದ್ದವ.
ಹಾ, ಅವ್ರ ಹೆಂಡತಿ ಎಲ್ಲ ನೋಡಲ್ರಿ.
ಹ. ಆಹಾ, ಉಳಿದವರನ್ನ ಕಾಣ್ಲಿಕ್ಕೆ ಹೋಗಲಿಲ್ಲ.
ಇಲ್ರಿ
ಹಾಗಾದ್ರೆ ಕುಳಿಂದನಿಗೆ ಒಳಕೈ ಇಲ್ಲ.
ಇಲ್ರಿ.
ಕುಳಿಂದನೆ ಹಡದನ ಹೇಗೆ?
ಗಂಡಸರೆಲ್ಲ ಹಡಿಲಿಕ್ಕೆ ಶುರು ಮಾಡಿದ್ರೆ ಹೆಂಗಸರಿಗೆ ಬೇರೆ ಕೆಲಸ ಅಂತದ್ರಿ?
ಆಗುದಿಲ್ಲಲ್ಲ, ಕುಳಿಂದನಿಗೆ ಹಡಿಲಿಕ್ಕೆ ಆಗುವುದಿಲ್ಲ.
ಇಲ್ರಿ ಇಲ್ರಿ
ಪಂಜೆಯಾದಂತಹ ಮೇಧಾವಿನಿ ಹಡಿಲಿಕ್ಕೆ ಸಾಧ್ಯವೇ ಇಲ್ಲ.
ಇಲ್ರಿ.
ಏನು ನಮ್ಮನ್ನು ವಂಚಿಸುತ್ತಾ ಇದ್ದೀಯ ನೀನು? ಎಲ್ಲಾದ್ರೂ ವಂಚನೆ.
ಮಾತಾಡಿದರೆ ಪೆಟ್ಟೊಂದು ತುಂಡೆರಡಾದೀತು, ಜಾಗ್ರತೆ.
ಇಲ್ರಿ, ಈ ನಿಮ್ಮ ಹತ್ರ ಸುಳ್ಳು ಹೇಳಿ ನಮಗೇನಾಗ್ಬೇಕ್ರಿ?
ಹ. ಮತ್ತೆ ಹೇಗೆ ಮಗುವಾಗುವುದಕ್ಕೆ ಸಾಧ್ಯ?
ನೀವು ಸತ್ಯ ಹೇಳ್ರು ಹೂ ಹಾಕ್ತೀರಿ, ಸುಳ್ಳು ಅಂದ್ರು ಹೂ ಹಾಕ್ತೀರಿ.
ಹೌದಷ್ಟು ಹೆಡ್ಡ ನೋಡು ನಾನು ಎಲ್ಲದಕ್ಕೂ ಹೂ ಹಾಕ್ಲಿಕ್ಕೆ.
ಅಲ್ರಿ, ಅಂದ್ರೆ ಮೇಧಾವಿ ನಮ್ಮ ಹಡ್ದ ಮಗು ಅಲ್ರಿ.
ಹ. ಮೇಧಾವಿನಿ ಹಡೆದ ಮಗು ಇದಲ್ಲ.
ಅಲ್ರಿ, ಉಳಿಂದಪ್ಪನಿಗೆ ಒಳಕ ಇಲ್ರಿ, ಇದು ಸಿಗಬಟ್ಟೆ ಮಗು ರೀ.
ಮತ್ತೆ ಇಲ್ಲ ಅಂದ್ರೆ ಒಂದು ಮಗು ಅಲ್ಲ, ಸಿಕ್ಕಾಪಟ್ಟೆ ಮಕ್ಕಳಾಗಿದೆಯಾ?
ಆಹಾ, ಸಿಕ್ಕ ಮಗುಗೆ ಪಟ್ಟ ಕೊಟ್ಟದ್ರಿಂದ ಸಿಕ್ಕಾಪಟ್ಟೆ ಮಗು ಆತ್ರಿ ಅದು.
ಹ. ಅದು ಹೇಗಾಗ್ತದ ಹಾಗೆ? ಸಿಕ್ಕ ಮಗುವಿಗೆ ಪಟ್ಟ ಕಟ್ಟಿದ್ದು, ಹಾಗಾದ್ರೆ ಮಗು ಸಿಕ್ಕಿದ್ದು ಹೇಗೆ ಸಿಕ್ಕಿದ್ದು?
ಹೌದ್ರಿ. ಹಾ, ಅದು ಕತೆ ಉಂಟ್ರಿ ಅಪ್ಪರ.
ಓ, ಈ ಕತೆ ಹೇಳ್ತಾ ಹೋದ್ರೆ ಮಕ್ಕಳಾಗ್ತಾ ಹೋಗ್ತದ?
ಹಾ, ಈ ಕಡೆ ಕತೆ ಹೇಳ್ತಾ ಇರೋದು, ಆ ಕಡೆ ಮಕ್ಕಳಾಗ್ತಾ ಇರೋದ್ರಿ.
ಮತ್ತೆಂತದ್ದು? ಹ.
ಅದಲ್ರಿ, ಈ ಮಗು ಸಿಕ್ಕಾಕು ಒಂದು ಕತೆ.
ಏನು ಕತೆ ಅದು?
ಅದು ಹಿಂದೆ ಹೋಗ್ಬೇಕ್ರಿ.
ಬಾ, ಹಿಂದೆ ಹೋಗುವಂತ ಹೇಳಿದೆಯಲ್ಲ.
ಆಹಾ, ಈಗ ಈ ಜಾಗದಲ್ಲಿ ಹಿಂದೆ ಹೋಗುದಲ್ರಿ.
ಹ.
ಅಂದ್ರೆ ಒಂದು ಹತ್ತು ಹದಿನಾರು ವರ್ಷದ ಹಿಂದೆ
ಓ, ಇದು ಹಳೆಯ ಕತೆ.
ಸಿಂಹಾವಲೋಕನ,
ಯಾವ ಅವಲೋಕನ?
ಸಿಂಹಾವಲೋಕನ.
ಸಿಂಹಾವಲೋಕನ.
ಹಾ,
ಯಾವ ಕತೆ, ಹೇಗೆ ಸಿಕ್ಕಿದ್ದು?
ಸಿಂಹ ಮುಂದೆ ಹೋಗುವಾಗ ಆಗಾಗ ತಿರುಗಿ ನೋಡ್ತಾ ಇತ್ತಂತ್ರಿ, ಎಲ್ಲರೂ ನಾಯಿ ಬಂದು ಮೈ ಮೇಲೆ ಹಾರಿದ್ರಂತ.
ಹ್ಮ್ ಹ್ಮ್ ಯಾಕೆ? ಅದರ ಜಾಗ್ರತೆಗಾಗಿ.
ಹೌದ್ರಿ, ಇದು ಹಿಂದಿನ ಕತೆ ರೀ, ಕೇಳ್ರಿ.
ಹ. ಏನು ಕತೆ? ಏನು
ಜೀಯ ಪುಸಿಯಲ್ಲ ಜೀಯ ಪುಸಿಯಲ್ಲ ಅವ ಬೇಟೆಯ ಗೈಯೆ ಕಾನನದ ಮಧ್ಯದೊಳು, ಅವ ಬೇಟೆಯ ಗೈಯೆ ಕಾನನದ ಮಧ್ಯದೊಳು ಅನಾಥವಾಗಿಯ ಶಿಶು ನಿಧಾನಮಿರೇ. ಕಂಡೆತ್ತಿಕೊಂಡು ಬಂದಾತ್ಮಜ ವಿಧಾನದ್ಯೋ ಪ್ರೀತಿಮಿಗೆ ಚಂದ್ರಹಾಸಾಭಿಧಾನದೊಳ್ ಪೊರೆದರೋ.
ಏನು?
ಪ್ರೀತಿಮಿಗೆ ಚಂದ್ರಹಾಸಾಭಿಧಾನದೊಳ್ ಪೊರೆದರು. ಜೀಯ ಪುಸಿಯಲ್ಲವೋ ಆ ಆ ಆ ಆ ಆ ಆ ಆ ಆ ಆ.
ಇಲ್ಲಿಂದ ಗಾಳಿ ಒಂದು ಬಂತಷ್ಟೇ, ಸ್ವರ ಎಲ್ಲ ಬಂತು.
ಹೌದ್ರಿ, ಹಿಂದ್ ಬದಿಯಿಂದ ಬಂತ್ರಿ.
ಅಲ್ಲ, ಅದನ್ನು ಹೇಳ್ತೀಯಲ್ಲ ಮಾರಾಯ ನೀನು.
ಹೌದ್ರಿ, ತಕೊಂಡು ನಿಮಗೆ ತೊಂದರೆ ಆಗುವುದಿಲ್ಲ, ನಮಗೂ ಬೇಕಲ್ರಿ.
ಹ್ಮ್, ಅದೇ ತಕೊಳ್ಳುವವರಿಗೆ ತೊಂದರೆ ಆಗಬೇಕು. ಹ್ಮ್
ಅಂದ್ರ ಹತ್ತು ಹದಿನಾರು ವರ್ಷದ ಹಿಂದಿನ ಕತಿರಿ.
ಹ್ಮ್
ನಾವು ಬ್ಯಾಂಟಿ ಆಡ್ದ ಭಾಳ ಸಮಯ ಆಗಿತ್ತು ರೀ.
ಹಾ, ನಿಮ್ಮ ಜಾತಿ ಅಭ್ಯಾಸ ಅದು.
ಕುಳಿಂದಪ್ಪನ ಹತ್ರ ಬ್ಯಾಂಟಿ ಆಡ್ಬೇಕು ಅಂತ ಹೇಳಿದ್ರಿ.
ಹ್ಮ್
ಆಯ್ತು ಮಕ್ಕಳು, ಆಯ್ದಪ್ಪ ಐದ ತಗೋರಿ, ಬ್ಯಾಂಟಿಗೆ ಹೋಗೋಣ ಅಂದ್ರಿ.
ಹ್ಮ್ ಹ್ಮ್
ಬ್ಯಾಂಟಿ ಆಡಕ್ಕೆ ಹೊರಟವ್ರಿ. ಬ್ಯಾಂಟಿ ಆಡ್ ತಾಡ್ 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 ತಾಡ್.
ಏ ಬೇಟೆಯಾಡುತ್ತಾ ಅಂತ ಒಂದು ಸಾರಿ ಹೇಳಿದ್ರೆ ಸಾಕಾಗ್ತದೆ.
ಹಾಂ,
ಮತ್ತೆಂತದ ಆಡ್ತಾ ಆಡ್ತಾ ಆಡ್.
ಕುಂತಳ ಮತ್ತು ಚಂದನಾವತಿ ಗಡಿಗೆ ಬಂದವರು.
ಹಾ ಹಾ ಹಾ, ಗಡಿ ಪ್ರದೇಶಕ್ಕೆ.
ಹೌದ್ರಿ.
ಹ್ಮ್
ಅಷ್ಟೊತ್ತಿಗೆ ಮಠ ಮಠ ಮಧ್ಯಾಹ್ನ ರೀ.
ಹ್ಮ್ ಹ್ಮ್
ಸೂಲಿ ದೇವ್ರ ಸೂಲಿ ದೇವ್ರ ಬಳಗಾರ್ ಭಾಸ್ಕರ್.
ಸೂಲಿದೆ.
ಹಾಂ
ಓ ಭಗವಾನ್ ಭಾಸ್ಕರ ಸೂರ್ಯದೇವ.
ಹಾಂ, ನೆತ್ತಿ ಮೇಲೆ ಬಂದದ್ರಿ.
ಹ್ಮ್ ಹ್ಮ್ ಹ್ಮ್
ಬ್ಯಾಂಟಿ ಆಡದ್ದಲ್ರಿ, ತುಸ್ತಾತ್ರಿ,
ಎಂತಾಯ್ತು?
ತುಸ್ತು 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 ಪಾಯಸ.
ತುಸ್ತು. ಓ ಆಯಾಸ, ಸುಸ್ತು, ದಣಿವು.
ಹಾಂ ಆತ್ರಿ.
ಹ್ಮ್ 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 ಹ್ಮ್
ನಾವು ಕುಳಿಂದಪ್ಪನ ಹತ್ರ ಹೇಳಿದ್ರಿ, ನಮ್ಗೆ ಬ್ಯಾಂಟಿ ಆಡಿ ಆಯಸಾಗೈತೆ, ನಮ್ಗೆ ಇಸ್ರವಾಂತಿ ಬೇಕಂದ್ರಿ.
ಅಂದ್ರೆ ಆಯಾಸ ಆದದಕ್ಕೆ ವಾಂತಿ ಬರುವುದಾ?
ಇಸ್ರವಾಂತಿ
ವಿಶ್ರಾಂತಿ.
ಬೇಕು ಅಂದ್ರೆ.
ಹ್ಮ್ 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 ಹ್ಮ್
ಆಮೇಲೆ ಕುಳಿಂದಪ್ಪ ಹೇಳಿದ್ರಿ, ತಂದು ಬುತ್ತಿ ಪತ್ತಿ ತಿಂದ ಹರಿಯು ನೀರು ಕುಡ್ದ ಬೇರಿಗೆ ತಲೆ ಕೊಟ್ಟು ಮಕ್ಕೋರಿ ಅಂದ್ರಿ.
ಹಾ ಹ್ಮ್ ಹ್ಮ್
ಮಕ್ಕೊಂಡವ್ರಿ. ಮಕ್ಕೊಂಡು ನಿಮ್ಮ ಶ್ರಾದ್ದ ಆಗಿತ್ರಿ.
ಏ ಏನು ನಮ್ಮನ್ನು ತೆಗೆಯುವ ಯೋಚನೆ ನಿನ್ನದ್ದು. ನಮ್ಮ ಶ್ರಾದ್ದ ಆಯಿತು ಅಂತ ಹೇಳಿದ್ರೆ
ನಿಮ್ಮ ಶ್ರಾದ್ದ
ನಿಮಿಷಾರ್ಧ, ನಿಮಿಷಾರ್ಧ ಅಲ್ಲ.
ಹಾ ಹಾ ಹಾ
ಹಾ ಹ್ಮ್
ಆಗಿತ್ತು. ಅಷ್ಟೊತ್ತಿಗೆ ಒಂದು ಸರ ಕೇಳ್ತ್ರಿ.
ಹ್ಮ್ ಸರವ ಶರ.
ಶರ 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 ದೆನಿ ದೆನಿ.
ಓ ಧ್ವನಿ, ಸ್ವರ.
ಹಾ, ಮೊದಲು ಜಬ್ಬಾಯ್ತದೆ, ಕಡೆಗೆ ದನ ಬರ್ತದೆ.
ಹ ಮೊದಲು ಜಪ್ಪಾಗ್ತದೆ, ಧ್ವನಿ ಬರ್ತದೆ.
ಜಬ್ಬಾಯ್ತದೆ, ಹಾ, ಆಮೇಲೆ ದನ ಬರ್ತದೆ. ಹಾ, ಶರ.
ಹ ಸ್ವರ, ಹ ಧ್ವನಿ.
ಹಾ ಹಾ, ಶ್ರೀಹರಿ ನಾರಾಯಣ ಶ್ರೀಹರಿ ನಾರಾಯಣ ಅಂತ್ರಿ.
ಹ ಆ ನಾರಾಯಣಿಗೆ ಬೇರೆ ಕೆಲಸ ಇಲ್ವಾ? ಸೀರೆ ಹರಿಯುವುದೇ ಕೆಲಸವಾ?
ಹಾ ಹಾ, ದೇವರ ಸುರ್ತಿ.
ಹ ದೇವರ ಸ್ತುತಿ, ಶ್ರೀಮನ್ನಾರಾಯಣ.
ಹಾ ಹೌದು.
ಹ್ಮ್ ಏನು?
ಆಮೇಲೆ ಕುಳಿಂದಪ್ಪ ಹೇಳಿದ್ರಿ, ಕಾಡಲ್ರಿ ಯಾವುದೋ ನುಷಿ ಮಕ್ಳು ಇರ್ಬೇಕ್ರಿ.
ಹ್ಮ್ ನುಷಿಯ ನುಷಿ ಋಷಿ ಮಕ್ಕಳು.
ಹಾಂ, ನುಷಿ ಮಕ್ಕಳು. ಹಾಂ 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 ಇರ್ಬೇಕಂತ ಹೇಳಿದ್ರಿ.
ಹಾ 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 ಹಾ. ಹ್ಮ್
ಆಯ್ತಂತ ನಾವು ಮತ್ತೆ ಮಕ್ಕೊಂಡವ್ರಿ.
ಹ್ಮ್
ಯಾರಾದರೂ ಪಾಕಾಡಿ, ಯಾರಾದರೂ ಪಾಕಾಡಿ ಅಂತ.
ಮಾತಾಡು.
ಪಾಕಾಡಿ ರಸ್ಕಣೆ ಮಾಡಿ
ಓ, ರಕ್ಷಣೆ ಮಾಡಿ ಕಾಪಾಡಿ.
ಅಂತ್ರಿ.
ಹ್ಮ್.
ಆ ಕುಡಿಯಿಂದ ಪೇಳದ್ದ ಯಾರಿಗೋ ಏನೋ ಹೆಚ್ಚು ಕಡಿಮೆ ಆಗೈತಿ.
ಏನು? ಹಾ,
ಆ ನರ್ಸಿ ಮಕ್ಕಳಂದ್ರಿ.
ನರ್ಸಿ ಮಕ್ಕಳು.
ನರ್ಸಿ ಮಕ್ಕಳ.
ಹಾ, ಅರಸಿ ಮಕ್ಕಳೇ. ಹಾ, ನಿಮ್ಮ ಹತ್ರ ಹೇಳಿದ್ದು ಅರಸಿ.
ಹೌದು ಹೌದು ರೀ.
ಹಾ ಹಾ ಹಾ.
ಸೊಪ್ಪು ದೂರದಾಗ ದೊಡ್ಡ ಬಿದಿರು ಮಟ್ಟಿರಿ, ಅದ್ರ ಪಕ್ಕದಲ್ಲಿ ಒಂದು ಕಲ್ಲು ಕೊಟ್ರಿ, ಅದ್ರಲ್ಲಿ ಒಂದು ಸೀಸ.
ಕಲ್ಲು ಪೊಟರೆ. ಪಾಪಿಗಳೇ, ಅಲ್ಲಲ್ಲ ಕುಡಿಯುವುದು, ಸಿಕ್ಕಿದಲ್ಲೇ ಬಿಸಾಕುವುದು. ಯಾರೋ ನಿಮ್ಮವರು ಬಿಸಾಕಿದ್ದಿರ್ಬೇಕು. ಬಿಸಾಕಿದ್ದ ಅಥವಾ ಇಟ್ಟು ಹೋದದ್ದು ಆಮೇಲೆ ಆಗಬಹುದು ಅಂತ.
ದೇವ್ರಣೆ ಅಲ್ರಿ, ನಮ್ಮ ಜಾತಿ ಮಕ್ಕಳಿಗೆ ಅಭ್ಯಾಸ ಐತ್ರಿ.
ಏಕೆ? ಹಾ,
ಆದ್ರೆ ನಾವು ಇನ್ನೂ ಇಷ್ಟರಾಗೆ ಅದೇವಿ ಬಿಟ್ರೆ ಇಲ್ಲಿ ಮಟ್ಟ ಯಾರು ಹೋಗ್ಲಿಲ್ರಿ. ಅದು ಯಾವುದೋ ದೊಡ್ಡವ್ರದ್ದೇ ಇರ್ಬೇಕ್ರಿ.
ನಿನ್ನ ಎಂಥದ್ದು?
ಆ ಸೀಸ ಅಲ್ಲ, ಸೀಸ ಮೊಗಿ ಪಾಪ.
ಮುಗಿ. ಓ ಮಗು, ಶಿಶು ಅಲ್ಲಿ.
ಹೌದ್ರಿ ಹೌದ್ರಿ ಹೌದ್ರಿ. ಹೋಗಿ ನೋಡ್ತೀವ್ರಿ, ಮೈಯೆಲ್ಲ ರಾಮ ರದಕ ರೀ, ರಾಮ ರದಕ
ಹಾ, ಅಯ್ಯೋ ರಾಮ, ರಗತು ರಕ್ತ.
ರದಕ ರದಕ. ಹೌದ್ರಿ ಹೌದ್ರಿ.
ಹಾ ಹಾ, ನೆತ್ತರು. ಹಾ ಹಾ.
ಆದ್ರೆ ವಿಕ್ಸ್ಮಯ ರೀ,
ಇಲ್ಲಪ್ಪ, ನಿನ್ನನ್ನೊಂದು ಸರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮಾರಾಯ ನನ್ನ ಹತ್ರ.
ವಿಕ್ಸ್ಮಯ.
ವಿಸ್ಮಯ.
ಹಾ, ಇಡೀ ಮೈ ಮೇಲೆ ಎಲ್ಲೂ ಗಾಯ ಇಲ್ರಿ ಇಲ್ರಿ.
ಹ್ಮ್. ಗಾಯ ಇಲ್ಲ, ರಕ್ತ ಉಂಟು.
ಹೌದ್ರಿ.
ಹಾ, ಏನು?
ಆಮೇಲೆ ನೋಡುವಾಗ ಗೊತ್ತಾತ್ರಿ, ಯಾರೋ ಪಾಪಿ ಮಕ್ಕಳ ಆ ಮೂಗಿನ ಎಡಗಾಲೊಂದೊಂದು ಬೆರಳ ಕತ್ತರಿಸಾರ್ರಿ.
ಹ್ಮ್. ಎಡಗಾಲಿನ ಬೆರಳನ್ನೇ ಕತ್ತರಿಸಿದ್ದಾರೆ.
ಪಾಪರ್ರಿ ಪಾಪರ್ರಿ ಪಾಪರ್ರಿ.
ಓ ಪಾಪ, ಯಾರಿಗೆ ತಾನೇ ಪಾಪ ಅನಿಸುವುದಿಲ್ಲ ಹೇಳು.
ಹೌದ್ರಿ ಹೌದ್ರಿ
ಹೇಳಿ ಕೇಳಿ ಸಣ್ಣ ಮಗು, ಕಾಲ ಒಂದು ಬೆರಳಿನ ಕಾಲ ಒಂದು ಕಾಲಿನ ಒಂದು ಬೆರಳನ್ನು ಕತ್ತರಿಸಿದ್ದಾರೆ.
ಹೌದ್ರಿ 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 ಹೌದ್ರಿ.
ಪಾಪ ಅಲ್ವೇನು? ಪಾಪ, ಈಗ ಆ ಮಗುವಿಗೆ ನಾಲ್ಕೇ ಬೆರಳಾಯ್ತಲ್ಲ ಒಂದು ಕಾಲಿನಲ್ಲಿ. ಛೇ,
ಲೆಕ್ಕಾಚಾರ ಹೆಚ್ಚು ಕಡಿಮೆ ಆತ್ರಿ ನಿಮ್ಗೆ.
ಯಾರಿಗೆ?
ನಿಮ್ಗೆ ಈಗ ಐದಕ್ಕೈದು ಸಮ ಐತ್ರಿ.
ಯಾಕೆ? ಏನ್ ತಲೆ ಕೆಟ್ಟಿದೆಯಾ ನಿನಗೆ?
ಯಾಕ್ರಿ?
ಒಂದು ಕಾಲಿನಲ್ಲಿ ಎಷ್ಟು ಬೆರಳಿರ್ತದೆ?
ಐದು
ಐದರಲ್ಲಿ ಒಂದು ಹೋದ್ರೆ ಎಷ್ಟು?
ನಾಲ್ಕು.
ಮತ್ತೆ ಐದಕ್ಕೈದು ಇರುವುದು ಹೇಗೆ?
ಒಂದು ಕಾಲಿಗೆ ಆರು ಬೆರಳಿದ್ದು ಒಂದು ಹೋದ್ರೆ ಎಷ್ಟು ರೀ?
ಐದಾಗುತ್ತದೆ.
ಇದಾಗಿದ್ರು ಅದೇ ರೀ.
ಅಂದ್ರೆ
ಎಡಗಾಲಿಗೆ ಐದು ಬೆರಳಿತ್ತು, ಆರಿತ್ತು ಅಂತ ತೆಗೆದಾರ್ರಿ, ಈಗ ಐದು ಐತ್ರಿ.
ಆರು ಬೆರಳು, ಒಂದು ಬೆರಳನ್ನ ಕತ್ತರಿಸಿದ್ದಾರೆ.
ಹೌದ್ರಿ. ಈಗ ಐದಕ್ಕೈದು ಸಮ ಐತ್ರಿ.
ಸರಿ ಉಂಟು.
ಹೌದ್ರಿ.
ಮುಂದೇನಾಯಿತು?
ಆಮೇಲೆ ಆ ಮಗುನ ಕರ್ಕೊಬಂದ್ರು, ಅವನಿಗೆ ಚಂದ್ರಹಾಸ ಅಂತ ಹೆಸರಿಟ್ಟರು. ಒಳ್ಳೆ ವಿದ್ಯಾಬುದ್ಧಿ ಕೊಟ್ಟಾರ್ರಿ. ಅವ ಬೆಳೆ ದೊಡ್ಡವಾಗ್ಯಾನ್ರಿ, ದಿಗ್ವಿಜಯ ಮಾಡ್ಕೊಂಡು ಬಂದಾನ್ರಿ. ಅದಕ್ಕಾಗಿ ಅವನಿಗೆ ಅಲ್ಲಿ ಪಟ್ಟ ಕೊಟ್ಟಾರ್ರಿ. ಅದರಲ್ಲಿ ಮಿಕ್ಕಿ ಕಪ್ಪೆಲ್ಲ ತಕ್ಕೊಂಡು ಕೊಟ್ಟಾರ್ರಿ. ಇದನ್ನು ತಕೊಂಡು ಬಂದು ಆಶೀರ್ವಾದ ಮಾಡಕ್ಕೆ ಹೇಳಾರ್ರಿ.
ಏ,
ನಿಮಗೆ ಸುತ್ತು ಕಡಿಮೆ ಆತ್ರಿ.
ನನಗೆ ಕಡಿಮೆ ಆದದ್ದಲ್ಲ, ನಿಮಗೆ ಹೆಚ್ಚಾದದ್ದು. ನನಗೆ ಕಡಿಮೆ ಆಯ್ತಂತೆ. ಏನೋ ಸುತ್ತು ಬಲಿಯ ನಿನ್ನದು.
ಹ್ಮ್ ಕಾಡಿನಲ್ಲಿ ಸಿಕ್ಕಿದ ಮಗು ಒಂದು ಬೆರಳನ್ನ ಕತ್ತರಿಸಿದರೂ ಐದಕ್ಕೈದು ಸರಿಯಾಗುಂಟು.
ಹೌದ್ರಿ. ಹೌದ್ರಿ. ಆಮೇಲೆ ಆಮೇಲೆ ಕರ್ಕೊಬಂದು ಚಂದ್ರಹಾಸ ಅಂತ ಹೆಸರಿಟ್ರಿ.
ಯಾ ಚಂದ್ರಹಾಸ ಅಂತ ಹೆಸರಿಟ್ಟಿದ್ರಿ, ವಿದ್ಯಾಭ್ಯಾಸವನ್ನು ಕೊಡಿಸಿದ್ರಿ.
ಹೌದ್ರಿ. ಆ ನಮ್ಮ ಜಾತಿ ಮಕ್ಕಳ ಮಾಡಲಿಲ್ರಿ, ಒಳ್ಳೆ ಗುರುಮಠ ಕಳಿಸಿ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಾರ್ರಿ.
ಆ ಪ್ರಾಯಕ್ಕೆ ಬಂದಂತಹ ಚಂದ್ರಹಾಸನಿಗೆ
ದಾರಿ ದಿಗ್ವಿಜಯ ಮಾಡ್ಕೊಂಡು ಬಂದಲ್ರಿ.
ದಾರಿ ಮೇಲೆ ದರೆಯ ದಿಗ್ವಿಜಯ.
ಇದು ದಾರಿ ದಿಗ್ವಿಜಯ. ಹಾಂ, ಅಲ್ಲಿ ಮಾಡ್ಕೊಂಡು ಬಂದರ್ಕ ಪಟ್ಟ ಕೊಟ್ಟಾರ್ರಿ.
ಆ
ಅದರ ಮಿನಿತ್ತ
ಅದರ ನಿಮಿತ್ತ
ಈ ಟಪ್ಪದ ಪಕ್ಕ ಕೊಟ್ಟಾರ್ರಿ.
ಎಂತದ
ಟಪ್ಪದ ಪಕ್ಕ ಪಕ್ಕ ಟ ಟ ಪ ಟ ಪಕ ಪ
ನಿನ್ನ
ಪಕ ಪ
ಪಟ್ಟ ಯಾರನ್ನು ತಪ್ಪಿಸ್ಲಿಕ್ಕೆ ನೋಡುದ? ಪಟ್ಟದ ಕಪ್ಪ.
ಇದನ್ನು ತಕ್ಕೊಂಡು ಒಂದು ಆರ್ ಸಿ ಹೊಡೆದು ಕೊಡಕ್ಕೆ ಹೇಳಾರ್ರಿ.
ಹ್ಮ್ ಎಂಥದ್ದದು?
ಆರ್ ಸಿ ಹೊಡೆದು
ಆ ಆಶೀರ್ವಾದ ಕೊಡಬೇಕು ಅಂತ. ಆ ಆಶೀರ್ವಾದ ಎಲ್ಲಿಗೆ ಹೋಗಿ ಮುಟ್ಟಿತು ಮಾರಾಯ? ಆಶೀರ್ವಾದ ಅಂತೂ ಕುಳಿಂದ ಈಗ ಪಟ್ಟದಲ್ಲಿಲ್ಲ.
ಕೊಡಕ್ಕೆ ಹೇಳಾರ. ಹೌದು. ಇಲ್ರಿ.
ಪಟ್ಟವನ್ನ ಸಿಕ್ಕಿದ ಮಗನಿಗೆ ಕಟ್ಟಿದ ಚಂದ್ರಹಾಸ.
ಹೌದ್ರಿ. ಹೌದ್ರಿ.
ತುಂಬಾ ಸಂತೋಷ ಆಯಿತು ಆ ವಾರ್ತೆಯನ್ನ ಕೇಳಿ ನನಗೆ.
ಹಾಂ,
ಅಯ್ಯಯ್ಯೋ, ಎಂಥದ್ದು ಮಳೆ ಅಲ್ವೋ?
ನಿನ್ನೆ ಬಂದಿತ್ರಿ ಮಳೆ.
ಎಷ್ಟು ಹೊತ್ತಾಯಿತು ನಿಮ್ಮಲ್ಲಿ ಮಾತಾಡುವುದರಲ್ಲಿ ಕಾಲಹರಣ ಮಾಡಿದೆ ಬಿಟ್ರೆ, ದೂರದಿಂದ ಬಂದಂತ ನಿಮ್ಮನ್ನು ಉಪಚರಿಸುವುದನ್ನೇ ನಾನು ಮರೆತು ಬಿಟ್ಟೆ.
ಹಾಂ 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 ಹಾಂ,
ಸರಿ, ಮಧ್ಯಾಹ್ನದ ಹೊತ್ತು ಹೋಗಿ ಸ್ನಾನ ಮಾಡಿಕೊಂಡು ಬನ್ನಿ, ನಾವೆಲ್ಲ ಒಟ್ಟಿಗೆ ಕುಳಿತು ಒಂದು ಸಹಪಂಕ್ತಿ ಭೋಜನ ಮಾಡೋಣ.
ಹೌದ್ರಿ. ಹಾಂ ಹಾಂ ಹಾಂ,
ಏನು? ಹ್ಮ್ ಏ ದಾಕ್ಷಿಣ್ಯ ಮಾಡ್ಕೊಳ್ಬೇಡುವ
ಬ್ಯಾಡ್ರಿ, ಊಟ ಬ್ಯಾಡ್ರಿ. ದಾಕ್ಷಿಣ್ಯ ಮಾಡ್ಕೊಳ್ಳಿಕ್ಕೆ ಅಂತ ನಮ್ಮನೆ ಅಲ್ರಿ,
ಅಂದ್ರೆ ನಿಮ್ಮನೇಲಿ ಮಾತ್ರ ದಾಕ್ಷಿಣ್ಯವ ನಿನಗೆ?
ಉಳಿದ್ರೆ ನಮ್ಮನೇದೇ ಉಳಿತದ್ರಿ.
ನಾವು ಒಟ್ಟಿಗೆ ಕುಳಿತುಕೊಂಡು ಊಟ ಮಾಡುವ.
ನೀವು ಅಂತಲ್ರಿ, ಯಾರೇ ಹೇಳಿದ್ರು ಊಟ ಮಾಡಕ್ಕಿಲ್ಲ ಮಾಡಕ್ಕಿಲ್ಲ ಮಾಡಕ್ಕಿಲ್ಲ.
ಹ್ಮ್ ಹ್ಮ್
ತುಚ್ಛವ ನಮ್ಮಯ ವರ್ಣ, ತುಚ್ಛವ ನಮ್ಮಯ ವರ್ಣ, ನಿಮ್ಮ ಹುಚ್ಚ ಬಿಡಿಸುವೆನು ಪೂರ್ಣ, ನಿಮ್ಮ ಹುಚ್ಚ ಬಿಡಿಸುವೆನು ಪೂರ್ಣ.
ನಿಮ್ಮ
ಹೆಚ್ಚದಿರೈ ಗರುವದಲ್ಲಿ ತಲೆ ಕೊಂಚುವೆನೈ ಖಡ್ಗದಲ್ಲಿ, ಭಂಗಿಪೆನೈ ಜಪ ಸರವ ಬೆಳದಿಂಗಳು ತೋರುವ ಕೊಳವೈ, ಅಂಗದ ದೋದೆಯ ನೊರಸಿ ತುರಂಗದಳಿಕ್ಕುವೆಯಳಸೇ. ಕರವ ಜೋಡಿಸಿ ನಿಂತರೆಲ್ಲ ಕರವ ಜೋಡಿಸಿ ನಿಂತರೆಲ್ಲ, ಎದರಿರಿಸದೆ ಕತಿಯ ಆಲಿಪುದೆಮ್ಮ ಸೊಲ್ಲ. ಹರಿದಿನವಾದ ಕಾರಣದಿ ಊಟ ತೊರೆದೆ ವಲ್ಲದೆ ಬೇರೆ ಇಲ್ಲೆಮ್ಮ ಮನದಿ.
ಬಿಡಲಿ, ಇದೊಂದು ಎಂತ ಅನುಮಾನ ಇತ್ತು ನಿನಗೆ, ಹೌದಲ್ವಾ ಅಂತ
ಅದೇ ಹೌದಲ್ವ ನೋಡ್ದಂಗೆ.
ಆಯ್ಲಿಕ್ಕೆ ನೀನು. ಏಯ್, ಊಟ ನಮ್ಮಲ್ಲಿ ಮಾಡುವುದಿಲ್ಲ,
ಊಟ ಮಾಡಾಕಿಲ್ಲ ಅನ್ನೋಕ್ಕೂ ಕಾರಣ ಐತ್ರಿ.
ತುಚ್ಛವೇ ನಮ್ಮಯ ವರ್ಣ.
ನೀವು ನಮ್ಮ ಜಾತಿಗಿಂತ ಕಡಿಮೆ ಅಂತಲ್ರಿ,
ಮುಚ್ಚಬಾಯಿ. ಮತ್ಯಾವ ಕಾರಣಕ್ಕಾಗಿ ಊಟ ಮಾಡುವುದಿಲ್ಲ?
ಕಾರಣ ಐತ್ರಿ.
ಏನು
ರಥ ಐತ್ರಿ, ರಥ.
ರಥವ?
ಹಾ
ಏನು ಅಯೋಧ್ಯೆ ಕಳಿಸ್ಲಿಕ್ಕುಂಟ ರಥ ಮಾಡಿ?
ಹಾ ಹಾ ಅದು ಪಕ್ಷಕ್ಕೊಂದು ಮಾಸಕ್ಕೆರಡು ಬರ್ತೈತಲ್ರಿ, ಏಕ್ ದೋಷಿ ರಥ.
ಹ. ಓ ವ್ರತ, ಏಕಾದಶಿ ವ್ರತ.
ಹಾ ಹೌದ್ರಿ.
ಏ, ವ್ರತ ಉಂಟು ಅಂತ ಹೇಳಿದ್ರಾಗ್ಲಿಕ್ಕಿಲ್ಲ, ಅದರ ನಿಯಮಗಳೆಲ್ಲ ಚೆನ್ನಾಗಿ ಗೊತ್ತಾ ನಿಮಗೆ?
ಓ ಹಾ ಓ ಚಂದಪ್ಪ ಆ ಪಟ್ಟಕ್ಕೆ ಬಂದ ಮೇಲೆ ನಮಗೆಲ್ಲ ಪಾಲಿಸಿ ಮಾಡ್ಯಾರ್ರಿ.
ಹ, ಎಂತ ಮಾಡಿದ್ದು?
ಪಾಲಿಸಿ
ಪಾಲಿಸಬೇಕಾದ ಕಾರ್ಯವನ್ನು ಮಾಡಿದ್ದಾನೆ.
ಹೌದ್ರಿ.
ಏನು?
ಅದನ್ನು ಹೇಗೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಾರ್ರಿ.
ಹೌದಾ?
ಅದು ಇವತ್ತು ನಿಮ್ಮ ತಿಥಿ,
ಮುಚ್ಚಬಾಯ್. ಇವತ್ತು ನಮ್ಮ ತಿಥಿ ಅಲ್ಲ, ಇವತ್ತಿನ ತಿಥಿ ಏಕಾದಶಿ, ನಿನ್ನೆ ದಶಮಿ,
ಇದು ಇವತ್ತು ಏಕ ದೋಷ ರೀ, ನಿನ್ನೆ ಗಶಮಿ ರೀ, ನಾಳೆ ದೋದೋಷಿ ರೀ.
ದ್ವಾದಶಿ.
ಹೌದ್ರಿ.
ಹ, ದಶಮಿಯ ದಿವಸ ಒಂದೂಟ.
ಗಶಮಿ ದಿವಸ ಒಂದು ಊಟ ರೀ, ಮರ್ದಿನ ಏಕಾದಶಿ ಅಲ್ರಿ, ನೀರು ಹಾರ್ರಿ,
ಹ, ಹೋಗ ಹಾರ ಸಾಯಿ, ನಮಗೇನು?
ನೀರು ಹಾರ್
ನಿರಾಹಾರ,
ಏನೂ ತಗೊಳಾಕಿಲ್ಲ.
ಏನು ತಕೊಳ್ಳಬಾರದು.
ಬೇಕು ಅಂದ್ರೆ ಇಷ್ಟಿಷ್ಟ ತಗೊಳಕ್ ಹೇಳಾರ್ರಿ, ಚುಳುಚಿ ನೀರು.
ಎಂಥದ್ದು? ಹಾ, ತೀರ್ಥ.
ಹೌದ್ರಿ.
ಹ
ಆಮೇಲೆ ಏಕದೋಷಿ ದಿನ ರಾತ್ರಿ ಗಾಜರಣಿ ಮಾಡ್ತೀವ್ರಿ.
ಹ್ಮ್ ಗಾಜರಣೆ.
ಗಾಜರಣಿ ಅಂದ್ರ ದೇವರ ಮಾನಹರಣ,
ಹ, ನೀವು ಬಿಟ್ಟರೆ ಯಾರದ್ದು ಮಾನಹರಣ ಮಾಡ್ತೀರಿ ಪಾಪಿಗಳೇ? ದೇವರ ನಾಮಸ್ಮರಣ ಅದೆಂತದ್ದು?
ದೇವರ ಮಾನಸ್ಮರಣ.
ನಾಮಸ್ಮರಣೆ ಹೀಗ ಇದ ಹೀಗ ಇಟ್ಕೊಂಡು
ಹಾ ಮಧ್ಯದಲ್ಲಿ ದೀಪ ಇಟ್ಕೊಂಡು ಸುತ್ತಲೂ ನಾಲ್ಕಾರು ಜನ ಕೂತ್ಕೊಂಡು
ಹ, ನೀವು ಮತ್ತೆ ಉದ್ಧಾರ ಆಗುವುದಾದ್ರೂ ಹೇಗೆ? ಏಕಾದಶಿ ದಿವಸ ಇದೇ ಮಾಡ್ತಾ ಇರುವುದು ನೀವು. ಭಜನೆ ಭಜನೆ ಹೀಗೆ ಎಳೆಯುವುದಲ್ಲ, ತಾಳ ಹೀಗೆ ಹಾಕುವುದದು.
ಮಾಡ್ತೀವ್ರಿ. ಕೈ ಸೋತ ಮೇಲೆ ಎಳೆದು ಹೋಗ್ತೈತ್ರಿ.
ನಿಮ್ಮನ್ನು ಸರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಆಮೇಲೆ ಮರ್ದಿನ ದ್ವಾದಶಿ ಅಲ್ರಿ, ಪುರೋಹಿತರು ಬರ್ತಾರೆ, ಬಂದು ದೇವ್ರು ತುಳಿತಾರೆ.
ಹ, ದ್ವಾದಶಿಯ ದಿವಸ ಆ ಆ ದೇವರು ತುಳಿದ್ರೆ ಪಾಪ ಬರುದಿಲ್ಲ ಅವರಿಗೆ.
ಇದು ನೀರು ಹಾಕಿ ತುಳಿ.
ಓ, ತೊಳೆಯುವುದು.
ಹಾ ಆಮೇಲೆ ದೇವ್ರಿಗೆ ನಾಮ ಹಾಕ್ತಾರೆ,
ಹ, ನಾಮ
ಗಂಡ ಚಂಡಣ
ಗಂಧ ಚಂದನದ ನಾಮ.
ನಾಮ ಹಾಕ್ತಾರೆ.
ಹ್ಮ್
ಆಮೇಲೆ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿ ದೇವರ ಮುಖಕ್ಕೆ ಸರಿ ಮಂಗಳಾರತಿ ಮಾಡ್ತಾರ್ರಿ.
ಹ್ಮ್ ಹ್ಮ್ ದೇವರ ಮುಖಕ್ಕೆ ಅದು ಹಾಗೆ ಹೇಳುವುದಾ? ದೇವರ ಮುಖಕ್ಕೆ ಮಂಗಳಾರತಿಯನ್ನ ಬೆಳಗುವುದು.
ಹಾಂ ಮಾಡ್ತಾರೆ.
ಹ್ಮ್.
ಆಮೇಲೆ ತೀರ್ಥ ಪ್ರಸಾದ ಕೊಡ್ತಾರೆ.
ಪ್ರಸಾದ.
ಅದನ್ನು ತಕ್ಕೊಂಡ ಮೇಲೆ ಗಶ್ಮೀದೊಂದು, ಏಕ ದೋಷದ ಎರಡು, ದೋ ದೋಷದ ಒಂದು, ನಾಲ್ಕು ಸೇರ್ಸಿ ಒಂದೇ ಸಲ ತಗೊಂತೀವಿ.
ಹ್ಮ್ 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 ಹ್ಮ್. ಓಹೋ, ಹಾಗೆ.
ನಾಳೆ ಊಟ ಮಾಡ್ತೀವಿ.
ಇವತ್ತು ಊಟ ಮಾಡದೇ ಇರ್ಲಿಕ್ಕೆ ಕಾರಣ ಏಕಾದಶಿ ವ್ರತ ಇದ್ದದ್ರಿಂದ.
ಹೌದ್ರಿ,
ನಾಳೆ ಊಟ ಮಾಡುವುದಕ್ಕೇನೂ ತೊಂದರೆ ಇಲ್ಲ.
ನಾಳೆ ಮಾಡ್ಬೋದು.
ಏಯ್, ನಿನಗೇನಾಯ್ತು?
ನಗ್ಯಾಡ್ಬೇಡ್ರಿ,
ಏನು ನಗಾಡುವ ಸ್ವಾತಂತ್ರ್ಯವಿಲ್ವ ನಮಗೆ?
ನಿಮಗುಂಟ್ರಿ.
ಹ
ನೀವು ನಗ್ಯಾಡುವಾಗ ನಿಮ್ಮ ಮುಖ ನೋಡಿದ್ರೆ ಒಳ್ಳೆ ಸತ್ತು ಶಿವನ ಮುಖ ಕಂಡು.
ಬಿಡ್ತೇನೆ ಈಗ. ಏನು ನನ್ ನಿನಗೆ ಜೀವಂತ ಸಿಂಹ ನೆನಪಾಗುವುದಿಲ್ವ? ಸತ್ತದ್ದೇ ನೆನಪಾಗುವುದಾ?
ನಾ ಇನ್ನೂ ಜೀವನ ಶಿವನ್ನೇ ನೋಡ್ಲಿಲ್ಲ.
ಹಾಗೆ ಹಾಗಾದ್ರೆ ನನ್ನ ಮೇಲೆ ಯಾವುದೇ ದ್ವೇಷ ಇಲ್ಲ.
ಹಾಂ, ಇಲ್ರಿ
ನಿಮ್ಮ ಜಾತಿಗಿಂತಲೂ ನಾವು ಕೆಳಜಾತಿಯರು ಎನ್ನುವ ಕಾರಣಕ್ಕಾಗಿ ನಮ್ಮಲ್ಲಿ ಊಟ ಮಾಡದೇ ಇರುವುದು ಅಲ್ಲ, ವ್ರತ ಇದ್ದ ಕಾರಣಕ್ಕಾಗಿ ಅಷ್ಟೇ ಊಟ ಮಾಡುವುದಿಲ್ಲ ಹೇಳಿದ್ದು.
ಇಲ್ರಿ, ಹೌದ್ರಿ.
ತುಂಬಾ ಸಂತೋಷವಾಯಿತು. ಏಯ್, ಹೊಸತಾಗಿ ಚಂದ್ರಹಾಸ ಅಧಿಕಾರಕ್ಕೆ ಬಂದಿದ್ದಾನಂತ ಹೇಳಿದ್ರಲ್ಲ, ಹೇಗುಂಟು ಅವನ ರಾಜಕೀಯ ವ್ಯವಸ್ಥೆಗಳೆಲ್ಲ?
ವಾ, ಹೌದ್ರಿ. ಬಂದೊಂದು ಬರ್ರಿ,
ಎಂತದ ಎಂತ ಹೊಡಿತೀಯ ಬಂದ್ರೆ?
ಬಂದೊಂದು ಬರ್ರಿ. ಹಾಂ,
ನೀ ಹೇಳುದು ನೋಡಿದ್ರೆ ಅಲ್ಲಿಗೊಂದ್ಸರಿ ಬನ್ನಿ ಅಂತ ಹೇಳಿ.
ಎಷ್ಟು ಅಭಿವೃದ್ಧಿ ಆಗೈತ್ರಿ, ಅಭಿವೃದ್ಧಿ.
ಅಲ್ಲೂ ಅಭಿವೃದ್ಧಿ ಆಗಿರಬಹುದು, ನಿನ್ನ ಭಾಷೆ ಒಂದು ಅಭಿವೃದ್ಧಿ ಆಗಲಿಲ್ಲ ನೋಡು.
ಇಲ್ರಿ, ನಾವು ಮೊದಲು ಅಶುದ್ಧ ಮಾತಾಡ್ತಿದ್ವಿ, ಈಗ ಶುದ್ಧ ಮಾತಾಡ್ತೀವ್ರಿ.
ಹ ಈಗ ಸರಿ, ಇದು ಶುದ್ಧ ಭಾಷೆ ಅಲ್ಲ ನಿಮ್ಮದು.
ಹೌದ್ರಿ.
ಸರಿ.
ಹಾಂ, ಅಷ್ಟೇ ಅಲ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಕಡೆಗೆ ಬಾ, ಮೊದಲು ನೀವು ಬರುವಾಗ ನಿಮಗೆ ಭಾಳ ತಿಪ್ಪಲಾಗ್ತಿತ್ತು ರೀ.
ಹ್ಮ್
ನಿಮ್ಮ ರಿಕಿಟಕ್ಕೆ ಬಳ್ಳಿ ಪಳ್ಳಿ ಎಲ್ಲ ಸುತ್ತಕೊಂಡಂತೆ.
ಆ ಕಿರೀಟಕ್ಕೆ ಕಷ್ಟ ಆಗ್ತಾ ಇತ್ತು.
ಹಾಂ, ಈಗ ಹಾಗಲ್ರಿ, ಈಗ ಬರ್ರಿ, ಈಗ ಬರ್ರಿ.
ಹ್ಮ್ ಹ್ಮ್ ಅಂದ್ರೆ
ಅಕ್ಕಪಕ್ಕದ ಮರ ಎಲ್ಲ ಕಡ್ದು ಹೆದ್ದಾರಿ ಹಗಲೀಕರಣ.
ಹಗಲೀಕರಣ, ಹಗಲಿಗೆ ಮಾಡಿದ್ದು ಅಗಲೀಕರಣ.
ಆ ಹಗಲಿಗೆ ಮಾಡಿದ್ರು, ರಾತ್ರಿ ಮಾಡಿ ಮಾಡಾರ.
ಏನು ಮರ ಎಲ್ಲ ಕಡಿದ್ರ ಪರಿಸರ ನಾಶ ಮಾಡ್ತೀರಾ?
ದಾರಿ ಇಲ್ರಿ, ದಾರಿಗೆ ಬೇಕಾದಷ್ಟೇ ಮರ ಕಡ್ದೀವಿ ಬಿಟ್ರೆ ಮರ ಕಡ್ದಲ್ಲೆಲ್ಲ ದಾರಿ ಮಾಡಲಿಲ್ರಿ.
ಹ ಹ ಆ ಕಡ್ದಲ್ಲಿ ದಾರಿ ಆಗಲಿಲ್ಲ ಹಾಗೆ.
ಇಲ್ರಿ. ಹಾಂ, ಹಾಗೆ ಮರ ಮೊದಲೆಲ್ಲ ನೀವು ಬದ್ ಬರ್ತೀರಿ, ನಿಮಗೆ ಕುಡಿಬೇಕು ಅಂದ್ರೆ ಎಲ್ಲೆಲ್ಲೆಲ್ಲ ಹೋಗ್ಬೇಕಿತ್ರಿ.
ಆಮೇ ಆಮೇಲೆ ಹ್ಮ್ ಹ್ಮ್ ಹ್ಮ್
ಈಗ ದಾರಿ ಬದಿಗ ಅರೆ ಹೊಟ್ಟೆಗೆ ತಂಗಿದಾನ,
ಅಕ್ಕನನ್ನು ದಾನ ಮಾಡ್ಲಿಕ್ಕೆ ಹೇಳಬೇಕಿತ್ತು.
ಅರೆ ಹೊಟ್ಟೆಗೆ ತಂಗಿದಾನ
ತಂಗುದಾಣದ ವ್ಯವಸ್ಥೆ.
ಮಾಡಾರ್ರಿ.
ಹ ಹ
ಅಷ್ಟೇ ಅಲ್ರಿ, ನಮ್ಮೂರಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿದ್ದಾರ್ರಿ?
ನನ್ನ ಹತ್ರ ಕೇಳುದೆ ನೀನು?
ಅಲ್ರಿ, ಅಲ್ಲ ನೀವು ಭಾಳ ಸಲ ಬಂದಿರಲ್ರಿ.
ನೀನೊಬ್ಬ ಮಾರಾಯ. ಬಂದ್ರೆ ಅದೇ ಕೆಲಸ ನನಗೆ, ಜನಗಣತಿಯ ಹೆಣ್ಮಕ್ಳದ್ದು.
ಅಲ್ಲ, ನೀವು ಅದಕ್ಕೆ ಬರ್ದಿಲ್ಲ, ಬಂದದ್ದಕ್ಕಾರು ಒಂದು ಮಾಡ್ತೀರಲ್ರಿ.
ಹ ಓ ಮಾರಾಯ, ಏನು ಮಾತಾಡ್ತೀಯ ನೀನು?
ಅಂದ್ರೆ ಅವ್ರಿಗೆ ವ್ಯವಸ್ಥೆ ಇಲ್ಲ ಆಗಿತ್ತು, ಅದಕ್ಕೆ ಮಹಿಳಾ ಸಮಾಧಿ ಮಾಡ್ಯಾರ.
ಹಾ, ಅಂದ್ರೆ ಸಮಾಧಿ ಎಲ್ಲ ಮಹಿಳೆಯರನ್ನು ಕರ್ಕೊಂಡು ಬಂದು ಮಹಿಳಾ ಸಮಾಜ.
ಮಹಿಳಾ ಸಮಾಧಿ ಮಾಡ್ಯಾರ.
ಹ್ಮ್ ಮತ್ತೆ ಹ
ಅಷ್ಟೇ ಅಲ್ರಿ, ಯಾವ ಹೆಣ್ಣು ಮಕ್ಕಳು ಗಂಡಸಿನ ಹಂಗಿನಲ್ಲಿರಬಾರ್ದು, ಗಂಡ ಗಂಡನ ಹಂಗಿನಲ್ಲಿರಬಾರ್ದು,
ಹ್ಮ್ ಗಂಡನ ಹಂಗಿನಲ್ಲೇ ಇರಬೇಕು.
ಆ ಗಂಡನ ಆಳ್ವಿಕೆಯಲ್ಲಿರ್ಬೇಕ್ರಿ, ಹಂಗಲ್ಲಿರಬಾರ್ದು ರೀ.
ಹ್ಮ್ ಹ್ಮ್ ಹಂಗಲ್ಲಿರಬಾರ್ದು.
ಹೆಣ್ಣು ಮಕ್ಕಳು ಸ್ವತಂತ್ರವಾಗಿ ದುಡಿದು ತಿನ್ನಬೇಕು ಅಂತ ಪ್ರತಿ ಒಂದು ಹೆಣ್ಣು ಮಕ್ಕಳಿಗೂ ಒಂದೊಂದು ಹಾಲು ಕರೆಯುವ ಆಕಳು ಕೊಟ್ಟಾರ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಬಂದು ನೋಡ್ರಿ, ಚಂದನಾವತಿ ಮಹಿಳಾ ಹಾಲು ಉತ್ಪಾದಕರ ಸಂಘ.
ಹ್ಮ್ ನಿಮ್ಮಲ್ಲಿಯಾ?
ಹೌದ್ರಿ,
ಹಾ ಹಾ, ಆಕಳು ಕೊಡುವುದಲ್ವ ಹಾಲು?
ಹೌದು, ತೆಗೆಯುವುದಿವ್ರಿ.
ಹಾ, ಆಗ ಮತ್ತೆ ಅದೇ ಬಿಡ್ತದ ಹಾಲು?
ಹಾಂ, ಅದೇ ತೆಗಿತಾರೆ ಮಾಡ್ಯಾರ್ರಿ.
ತೆಗಿಬೇಕು ಮನುಷ್ಯ. ಹ್ಮ್ ಹ್ಮ್
ಆಮೇಲೆ ಈ ಕಡೆ ಉದಕ ಮಂಡಲ ಮಾಡ್ಯಾರ್ರಿ.
ಉದಕವ?
ಹಾಂ, ಗಂಡು ಮಕ್ಕಳಿಗೆ.
ಹಾ, ಯುವಕ ಮಂಡಲ.
ಮಧ್ಯದಲ್ಲಿ ಶಿಶು ಸಂಹಾರ ಕೇಂದ್ರ ಮಾಡ್ಯಾರ್ರಿ.
ಎಂತ ಮಕ್ಕಳನ್ನ ಅಲ್ಲಿ ಕರ್ಕೊಂಡು ಬಂದು ಕೊಚ್ಚಿ ಕೊಚ್ಚಿ ಹಾಕುದಾ?
ಶಿಶು ಸಂಹಾರ ಕೇಂದ್ರ.
ಶಿಶು ಸಂರಕ್ಷಣಾ ಕೇಂದ್ರ.
ಹೌದ್ರಿ, ಇದೆಲ್ಲ ಮಾಡಿ ಭಾಳ ಬರ್ರಿ
ಹ್ಮ್ ಅಂತೂ ಒಂದು ವ್ಯವಸ್ಥಿತವಾದಂತಹ ಆಡಳಿತವನ್ನ ಚಂದ್ರಹಾಸ ನಡೆಸುತ್ತಾ ಇದ್ದಾನೆ.
ಮಾಡ್ಯಾರ್ರಿ ಮಾಡ್ಯಾರ.
ಆಗಲಿ ಆಗಲಿ, ಬರಬೇಕು.
ಬರ್ರಿ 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 ಬರ್ರಿ
ಆ ವೈಭವಗಳನ್ನೆಲ್ಲ ಒಮ್ಮೆ ಕಾಣಲೇಬೇಕು, ಕಣ್ತುಂಬಿಸಿಕೊಳ್ಳಲೇಬೇಕು.
ಬರ್ರಿ ಬರ್ರಿ.
<laughs> ಬರ್ತೇನೆ. ಇದೋ ಈ ಕಪ್ಪ ಕಾಣಿಕೆಗಳನ್ನೆಲ್ಲ ಭಾಂಡಾರಕ್ಕೆ ಒಪ್ಪಿಸಿ ನಾಳೆಯ ದಿವಸ ಊಟ ಮಾಡ್ಕೊಂಡು ಹೋಗಬಹುದು.
ಹಾಂ, ಆತ್ರ ಆತ್ರ ನಾಳೆ ಊಟ.
ಹ್ಮ್ ಸರಿ, ಹೋಗು.